ಎಲ್ಲರಿಗೂ ನಮಸ್ಕಾರ. ಶ್ರೀ ಮಹಾಮುನಿ ಚೌಡೇಶ್ವರಿ ಶಕ್ತಿಪೀಠದ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಚಾರ ಬಂದು, ಎಷ್ಟು ಜನ ಕಾಲ್ ಮಾಡಿ ಕೇಳ್ತಾರೆ, ಗುರುಗಳೇ ಮನೆ ಒಳಗಡೆ ಏನೋ ಒಂಥರ ನೆಗೆಟಿವ್ ಎನರ್ಜಿ ಓಡಾಡ್ತಾ ಇದೆ, ಗೋಚರ ಆಗ್ತಾಯಿದೆ, ಏನೋ ನಡ್ತಾರೆ ಹಿಂದೆ ಮುಂದೆ ಸುತ್ತಾಡ್ತಾ ಇದೆ, ಯಾರೋ ನಮಗೇನೋ ಮಾಡಿದ್ದಾರೆ, ಮಾಂತ್ರಿಕ ಬಾಧೆ ಆಗಿದೆ, ಬಾಣಮತಿ ಆಗಿದೆ, ಸರಿ ಅಲ್ವಾ, ಯಾವುದೋ ಒಂದು ದುಷ್ಗ್ರಹ ನಮ್ಮ ಹಿಂದೆ ಬಿಟ್ಬಿಟ್ಟಿದ್ದಾರೆ, ಏನಾದ್ರು ಪರಿಹಾರ ಕೊಡಿ ಅಂತ ಕೇಳ್ತಾ ಇದ್ರಿ. ಕೆರೆ ಮಾಡಿದಾರೋ ಇಲ್ವೋ ಅನ್ನೋದಕ್ಕಿಂತ ನಿಮಗೆ ಆ ಥರ ಫೀಲ್ ಆಗ್ತಾ ಇದೆ ಅಂದ್ಕೊಳ್ಳಿ. ಅದಕ್ಕೋಸ್ಕರ ಒಂದು ಸರಳವಾದಂಥ ತಂತ್ರ ಪರಿಹಾರನ ಐದೇ ಐದು ನಿಮಿಷದಲ್ಲಿ ಮಾಡ್ಬೋದಾದಂಥ ತಂತ್ರ ಪರಿಹಾರನ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಪರಿಹಾರ ಮಾಡೋದ್ರಿಂದ ನಿಮ್ಮ ಮನೆ ಒಳಗಡೆ ಯಾವುದೇ ರೀತಿಯಂಥ ನೆಗೆಟಿವ್ ಎನರ್ಜಿ ಅನ್ನೋದು ಮನೆ ಒಳಗಡೆ ಬರಲ್ಲ. ಯಾವುದೇ ಒಂದು ದುಷ್ಟಶಕ್ತಿ ಮನೆ ಒಳಗಡೆ ಇದ್ರೂ ಸಮೇತ ಅದು ಈಚೆ ಹೋಗಿ ಮನೆಯ ವಾತಾವರಣ ಶಾಂತಿಯಾಗಿರ್ತದೆ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ, ಒಂದು ತಂತ್ರ ಪರಿಹಾರ ಇವತ್ತೇನು ನಾವು ತಿಳಿಸ್ತಾ ಇದೀವಲ್ಲ, ಈ ತಂತ್ರ ಪರಿಹಾರನ ನೀವು ಮಾಡಬೇಕು. ಇದನ್ನು ಯಾವತ್ತು ಮಾಡಬೇಕು ಅಂದರೆ ಅಮಾವಾಸ್ಯೆ ದಿವಸ ಮಾತ್ರವೇ ಮಾಡಬೇಕು. ಅಮಾವಾಸ್ಯೆ ದಿವಸ ಸಂಜೆ ಆರು ಗಂಟೆಯಿಂದ ಏಳು ಗಂಟೆ ಒಳಗಾಗಿ ಈ ತಂತ್ರ ಪರಿಹಾರನ ನೀವು ಮಾಡಬೇಕಾಗುತ್ತೆ. ಈ ತಂತ್ರ ಪರಿಹಾರಕ್ಕೆ ಎರಡು ವಸ್ತುಗಳು ಮಾತ್ರ ಬೇಕು, ಎರಡೇ ವಸ್ತುಗಳು, ಹೆಚ್ಚಿನ ವಸ್ತುಗಳ ಅವಶ್ಯಕತೆ ಇಲ್ಲ. ಎರಡೇ ಎರಡು ವಸ್ತುವಿಂದ ನಿಮ್ಮ ಮನೆಯಲ್ಲಿ ಇರುವಂತಹ ನೆಗೆಟಿವ್ ಹಾಗೆ ಎನರ್ಜಿ ಆಗ್ಬೋದು, ಯಾವುದೇ ಒಂದು ಗ್ರಹಬಾಧೆ ಆಗ್ಬೋದು, ಅಕಸ್ಮಾತ್ ಯಾರೇ ನಿಮಗೇನೋ ಮಾಂತ್ರಿಕ ಬಾಧೆ ಮಾಡಿದ್ದಾರೆ, ಇಲ್ಲ ವಾಮಾಚಾರ ಮಾಡಿದ್ದಾರೆ, ಇಲ್ಲ ಬಾಣಮತಿ ಪ್ರಯೋಗ ಮಾಡಿದ್ದಾರೆ ಅಂತ ನಿಮ್ಮ ಮನಸ್ಸಲ್ಲಿ ಇತ್ತು ಅಂದರೆ ಆ ಎಲ್ಲ ಸಮಸ್ಯೆಗಳಿಗೂ ಈ ತಂತ್ರ ಪರಿಹಾರ ಮಾಡೋದ್ರಿಂದ ಶಾಶ್ವತವಾದಂಥ ಪರಿಹಾರ ಸಿಗ್ತದೆ. ಇದನ್ನ ಯಾವಾಗ ಯಾವಾಗ ಮಾಡೋ ಪ್ರತಿ ಅಮಾವಾಸ್ಯೆಗೆ ನೀವು ಈ ಒಂದು ಅಮಾವಾಸ್ಯೆ ಮಾಡಿಬಿಟ್ಟು ಸುಮ್ಮನೆ ಆಗ್ಬಿಟ್ರೆ ಪರಿಹಾರ ಸಿಗಲ್ಲ ನಿಮಗೆ. ಪ್ರತಿ ಅಮಾವಾಸ್ಯೆಗೆ ಈ ತಂತ್ರ ಪರಿಹಾರನ ನೀವು ಮಾಡ್ತಾ ಇರಬೇಕಾಗುತ್ತೆ. ಈ ಆಗಲೇ ಹೇಳ್ದೆ, ಈ ತಂತ್ರ ಪರಿಹಾರ ಮಾಡೋಕ್ಕೆ ನಿಮಗೆ ಎರಡು ವಸ್ತು ಬೇಕು ಅಂತ ಹೇಳ್ದೆ. ಆ ಯಾವ ವಸ್ತುನೇ ಮೊದಲಿಗೆ ಒಂದು ಶುದ್ಧವಾದಂಥ ಒಂದು ಅರಿಶಿಣದ ಕೊಂಬು ಬೇಕು. ಅರಿಶಿಣದ ಕೊಂಬು ಗುರುಗಳೇ ಶುದ್ಧವಾದ ಯಾವ ಥರ ಮುಕ್ಕೋಗಿರೋದಾಗಲಿ ಅಥವಾ ಮುರಿದೋಗಿರೋದಾಗಲಿ ತೊಗೊಂಬಾರ್ದು. ಶುದ್ಧವಾದಂಥ ಒಂಬತ್ತು ಅರಿಶಿಣದ ಕೊಂಬನ್ನು ನೀವು ತೊಗೊಬೇಕು. ಇನ್ನು ಎರಡನೇದು ಎರಡನೇ ವಸ್ತು ಅಂದರೆ ಗೋಮೂತ್ರ ಬೇಕು. ಅರೆ ನಾಟಿ ಹಸುದೇ ಆಗಿರಬೇಕು, ನಾಟಿ ಹಸುವಿನ ಗೋಮೂತ್ರ. ಮೊದಲನೇ ವಸ್ತು ಒಂಬತ್ತು ಶುದ್ಧವಾದಂಥ ಅರಿಶಿಣದ ಕೊಂಬು, ಎರಡನೇದು ಗೋಮೂತ್ರ, ನಾಟಿ ಹಸುವಿನ ಗೋಮೂತ್ರ. ಮೊದಲು ಏನು ಮಾಡಬೇಕು ಅಂದರೆ ಅರಿಶಿಣದ ಕೊಂಬು ಏನಿದೆಯಲ್ಲ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ತೀಡಿ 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 ಪೇಸ್ಟ್ ಅಂತ ನೀವು ಮಾಡ್ಕೊಬೇಕು. ಪೇಸ್ಟ್ ಉಂಡೆ ಉಂಡೆ ಮಾಡ್ಕೊಬೇಕು. ಉಂಡೆ ಆದ ನಂತರ ಅದಕ್ಕೆ ಈ ಗೋಮೂತ್ರ ಏನು ತೊಗೊಂಡಿರ್ತಾರಲ್ಲ, ಗೋಮೂತ್ರವನ್ನು ಮಿಶ್ರಣ ಮಾಡಿ ಮನೆಯ ಮುಖ್ಯದ್ವಾರದ ಹೊಸಲಿಗೆ, ಗೊತ್ತಾಯ್ತಲ್ವಾ, ಮನೆಯ ಮುಖ್ಯದ್ವಾರದ ಹೊಸಲಿಗೆ ಅಮಾವಾಸ್ಯೆ ದಿನ ಸಂಜೆ ಆರು ಗಂಟೆಯಿಂದ ಏಳು ಗಂಟೆ ಒಳಗಾಗಿ ಲೇಪನ ಮಾಡಿ ಕುಂಕುಮವನ್ನಿಟ್ಟು ಪೂಜೆ ಮಾಡಬೇಕು. ಇನ್ನು ಮಿಕ್ಕಂಥ ಅರಿಶಿಣವನ್ನು ಒಂದು ಸ್ವಲ್ಪ ಕೆಂಪು ಹೂವು ತಗೊಳ್ಳಿ, ಕೆಂಪದೇ ಆಗಿರಬೇಕು. ಕೆಂಪು ಹೂವು ತೊಗೊಂಡು ಮನೆಯ ಪೂರ ಪ್ರೋಕ್ಷಣೆ ಮಾಡ್ಕೊ ಬನ್ನಿ. ಪ್ರೋಕ್ಷಣೆ ಆಯಿತು ಗುರುಗಳೇ, ಫಸ್ಟ್ ನೀವು ಹೇಳ್ದಂಗೆ ಮನೆಗೆ ಹೊಸ್ಲುಗೆ ಹಾಕಿದ್ವಿ. ಎರಡನೇದು ಮನೆ ಪೂರ್ತಿ ಪ್ರೋಕ್ಷಣೆ ಮಾಡಿ ನೆಕ್ಸ್ಟ್ ಏನು ಮಾಡಬೇಕು ಅಂತ ಕೇಳ್ಬೋದು. ಎರಡನೇ ವಿಚಾರ ಇಷ್ಟ ಆದಮೇಲೆ ಮನೆಯ ದೇವರಿಗೆ ತುಪ್ಪದ ದೀಪವನ್ನು ಹಂಚಿ ಮನೆ ಪೂರ್ಣವಾಗಿ ಧೂಪ ಕೊಡಿ.
ಅಮಾವಾಸ್ಯೆ ದಿವಸ ಸಂಜೆ ಮಾತ್ರ ಧೂಪ ಕೊಟ್ಟು ಮನೆ ದೇವರಿಗೆ ಒಂದು ಪೂಜೆ ಮಾಡಿ ಒಂದು ಸಂಕಲ್ಪ ಮಾಡಿ. ನಮ್ಮ ಮನೆ ಒಳಗೆ ಯಾವುದೇ ರೀತಿಯಂಥ ನೆಗೆಟಿವ್ ಎನರ್ಜಿ ಆಗಲಿ ಅಥವಾ ಏನೋ ಒಂದು ಮಾಂತ್ರಿಕ ಬಾಧೆ ಆಗಲಿ, ಇಲ್ಲ ನಿಮ್ಗೆ ಆಗ್ತಾ ಇರೋಂಥ ಸಮಸ್ಯೆ ಹೇಳಿಕೊಂಡು ನಿವಾರಣೆ ಅಂತ ಆಗಲಿ ಅಂತ ನಿಮ್ಮ ಮನೆ ದೇವ್ರಿಗೊಂದು ಸಂಕಲ್ಪ ಮಾಡಿಕೊಂಡು ಈ ತಂತ್ರ ಪರಿಹಾರ ಮಾಡಿ. ಇದನ್ನು ಪ್ರತಿ ಅಮಾವಾಸ್ಯೆಗೆ ಮಾಡ್ತಾ ಮಾಡ್ತಾ ಬರ್ತಾ ಇದ್ದರೆ ಹಂತ ಹಂತವಾಗಿ ನಿಮ್ದು ಏನು ಸಮಸ್ಯೆ ಇದೆಯಲ್ಲ ಆ ಸಮಸ್ಯೆ ಹಂತ ಹಂತವಾಗಿ ದೂರ ಆಗ್ತಾ ಮನೆಯಲ್ಲಿ ಶಾಂತಿ ವಾತಾವರಣ ನೆಲೆಸುತ್ತೆ. ತಂತ್ರ ಪರಿಹಾರ ಅರ್ಥ ಆಯ್ತಲ್ವಾ? ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದವರು ಕೆಳಗಡೆ ಕೊಟ್ಟಂಥ ನಂಬರ್ಗೆ ಕಾಲ್ ಮಾಡಿ. ಇದೇ ರೀತಿ ಪರಿಹಾರ ನೋಡಬೇಕು ಅಂದವರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬರುವಂಥ ವಿಚಾರಗಳನ್ನ ನೋಡ್ತಾರೆ. ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ.